ಅಲ್ಲ ಯಾವತ್ತೂ ಇಲ್ಲ ನಾನು ಜೋಡಿ ಮಾತಾಡ್ತಾರ ತಾಳ್ಮೆಯಿಂದ ಸುಮ್ಮನೆ ಇದ್ದೆ ಇವತ್ತು ಒಂದೇ ಜಿಲ್ಲೆದವರು ಅವ್ರು ಸ್ವ propre ಫ್ಯಾಕ್ಟರಿ ಮಾಡಿದರೆ ನಾವು ಸ್ವ propre ಫ್ಯಾಕ್ಟರಿ ಮಾಡಿದ್ವಿ ಇವತ್ತು ಇದ್ರು ಸಹಿತ ನಾವು ವಿಜಯನ ವಿಜನ್ ಅವರು ಇದ್ದೀವಿ ನಾವು ಅವ್ರ ಬಗ್ಗೆ ನೆನೆರಲಿ ಇವತ್ತು ಒಂದೇ ಇದ್ದೀವಿ ಬಸಗೋರ್ ನಾವು ಇನ್ನು ಸ್ವಲ್ಪ ದಿನದಲ್ಲಿ ಒಂದೆಡೆ ಕರೆಡ್ ಹಾಡ್ತೀವಿ ಅಲ್ಲ ಅಲ್ಲ ಸರ್ ಅವರು ನಮ್ಮ ಇದ್ದಂತವ್ರು ಈ ಮೂರ್ ಸಲ ಕರ್ಕೊಂಡ್ ಬಂದಿದ್ದಾರೆ ನಾವು ನಮ್ಮಲ್ಲಿ ಕೂಡ ರಾಜಕಾರಣ ಇದು ನಂಬರ್ ಗೇಮ್ ಇದು ಯಾರ ಜೋಡಿ ಕಟ್ಟು ಬೆಳವಣಿಗೆ ನಮ್ಮ ಹಂತದಲ್ಲಿ ಇಲ್ಲ ಇದು ನಮ್ ಕರ್ನಾಟಕ ರಾಜ್ಯದ ಹಂತದಲ್ಲಿ ಇಲ್ಲ ಇದು ರಾಷ್ಟ್ರೀಯ ನಾಯಕರ ತೀರ್ಮಾನ ಹೋಗ್ಬೇಕಿದ್ರು ಕೆಲವೊಂದು ಇದು ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಮೆಂಬರ್ ಅಂತ ಹೇಳ್ತೀನಿ ಏ ನಾನು ಕರ್ಕೊಂಡ್ ಬರ್ತೀನಿ ಅಂತ ಅದನ್ನ ನಿರ್ಧಾರ ಮಾಡೋರು ಯಾರು ನಮ್ಮ ರಾಜ್ಯದವ್ರ ಕೈಲಿ ಇಲ್ಲ ಸರ್ ಎಲ್ಲ ಜೋಡಿ ನಮ್ಗೆ ಇವತ್ತು ಕರೆದ್ರೆ ಇವತ್ತು ಓಕೆ ನಂದೇನಿದೆ ಅಲ್ಲ ರೀ ನಾವ್ ನನ್ಗೆ ವೈರಿ ಆಡದಾರ ಹೇಳ್ರಿ ಯಾರು ಇಲ್ಲ ವೈರಿ ಇಟ್ಕೋಬಾರ್ದು ಜೀವನದಲ್ಲಿ ನಾವ್ ಎಷ್ಟು ದಿನ ಹೊಡೆದೀವಿ ರಾಜ್ಯ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಸಮಾಜ ಅಭಿವೃದ್ಧಿ ಆಗಬೇಕು ನಾವ್ ಒಂದು ರೋಲ್ ಮಾಡಲ್ಲ ಬೇಕು ಮತ್ತೊಬ್ಬರಿಗೆ ನಾವೇ ಜಗಾಡಕ್ಕೂತಾರ ಹಿಂದೆ ಬರುವಂತ ಎಷ್ಟು ಮಾಡೋ ಎಷ್ಟು ಜಗಾಡಬಾರ್ದು